ಎಲ್ರಿಗೂ ನಮಸ್ಕಾರ. ಹಾಯ್, ನಾನು ರಾಜೀವ್ ಅಂತ ಅಂದ್ಬಿಟ್ಟು RR ಫೌಂಡೇಶನ್ಸ್ನ ಚೇರ್ಮನ್. ನಾನು ಆಲ್ಮೋಸ್ಟ್ ಈ ಆಯುಷ್ ಒಂದು ಮಸಾಜ್ ಸೆಂಟರ್ಗೆ ಆಲ್ಮೋಸ್ಟ್ ಒಂದು 8 ಇಯರ್ಸ್ ಇಂದ ಬರ್ತಾ ಇದ್ದೀನಿ, 8 to 10 years ಅಂತ ಅನ್ಕೋತೀನಿ. ನಿಮ್ಗೆ ಏನೇ ತರದ ಒಂದು ತೊಂದರೆ ಅಥವಾ ಒಂದು ಪೇಯ್ನ್ ಆಗಿರ್ಬೋದು, ಅಥವಾ ಒಂದು ರಿಲ್ಯಾಕ್ಸ್ ಆಗ್ಬೇಕು ಅಂತ ಅನ್ಸ್ಬೋದು, ಅಥವಾ ಸಂಡೇ ಆರಾಮಾಗಿ ಫ್ರೀ ಆಗಿ ಮನೇಲಿದೀವಪ್ಪ, ಒಂದ್ ಸ್ವಲ್ಪ ಮೈಂಡ್ ಫ್ರೀ ಆಗ್ಬೇಕು, ರಿಫ್ರೆಶ್ ಆಗ್ಬೇಕು ಅಂತಿದ್ರೆ one stop solution is Ayush Arogya Dhama. ಖಂಡಿತ ತುಂಬಾ ಚೆನ್ನಾಗಿದೆ, ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ನನಗಂತೂ I should thank Lijo. ನನಗೆ ಯಾವುದೇ ತರದ ಟೈಮಲ್ಲಿ ಒಂದು ಫೋನ್ ಮಾಡೋದು ಸಹಿತ ನನಗೆ ಅದೇ ತರ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. And after massage definitely will be relaxed. ಅದಾದ್ಮೇಲೆ ನಿಮಗೆ ಖಂಡಿತ ಮೈಂಡ್ ಕಂಪ್ಲೀಟ್ ಆಗಿ ಫ್ರೆಶ್ ಆಗಿರುತ್ತೆ. You can do whatever work you want to do, definitely you can do the work. ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ, thank you. Please experience the massage in Ayush Arogya Dhama. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಮೇಶ್ ಅಂತ ಬಿಟ್ಟು ಮೈಸೂರು ಯೂನಿವರ್ಸಿಟಿನಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮೈಸೂರು ನಗರದ ಗೋಕುಲ ಮೂರನೇ ಹಂತದಲ್ಲಿರ್ತಕ್ಕಂಥ ಕಾಂಟೂರ್ ರಸ್ತೆಯಲ್ಲಿರ್ತಕ್ಕಂಥ ಆಯುಷ್ ಆರೋಗ್ಯಧಾಮ ಒಂದು ಆಯುರ್ವೇದಿಕ ಚಿಕಿತ್ಸಾ ಕೇಂದ್ರವಾಗಿದ್ದು, ಈ ಚಿಕಿತ್ಸಾ ಕೇಂದ್ರ ಹಲವಾರು ಮಾನಸಿಕವಾದಂತಹ, ದೈಹಿಕವಾದಂತಹ ಸಮಸ್ಯೆಗಳು ಏನೇ ಇದ್ರು, ಮನುಷ್ಯನಿಗೆ ಅಡಿಯಿಂದ ಮುಡಿಯವರೆಗೆ ಯಾವುದೇ ಸಮಸ್ಯೆಗಳಿದ್ರು ಆ ಸಮಸ್ಯೆಗೆ ಶೀಘ್ರವಾದಂತಹ ಒಂದು ಚಿಕಿತ್ಸಾ ಕ್ರಮದ ಮೂಲಕ ಪರಿಹಾರ ಕೊಡ್ತಕ್ಕಂಥ ಒಂದು ಏಕೈಕ ಸೇವಾ ಸಂಸ್ಥೆ ಆಗಿರ್ತದೆ. ಈ ಸಂಸ್ಥೆಯ ಮುಖ್ಯ ಇಬ್ಬರು ವ್ಯಕ್ತಿಗಳು, ಒಬ್ಬರು ಪ್ರೇಮಲತಾ, ಇನ್ನೊಬ್ಬರು ಲಿಜ್ಜು ಅನ್ನೋರು. ಇವರಿಬ್ಬರು ಈ ಸಂಸ್ಥೆಯ ಮುಖ್ಯ ಆಕರ್ಷಕ ವ್ಯಕ್ತಿತ್ವಗಳು. ನಾನು ಪ್ರಥಮವಾಗಿ ಈ ಸಂಸ್ಥೆಗೆ ಭೇಟಿ ಕೊಟ್ಟದ್ದು ನನ್ನ ಒಂದು ಸ್ಪೈನಲ್ ಕಾರ್ಡ್ ಸಮಸ್ಯೆಯಿಂದ. ಒಂದು ಇವರು ಹಲವಾರು ಉಪಯುಕ್ತವಾದಂತಹ ಚಿಕಿತ್ಸಾ ಕ್ರಮಗಳು ಈ ಸಂಸ್ಥೆಯಲ್ಲಿ ಲಭ್ಯವಾಗಿರ್ತದೆ. ನನಗೆ ಕಟಿಬಸ್ತಿ ಮತ್ತೆ ಏಲಕ್ಕಿ ಅನ್ನೋ ಒಂದು ಎರಡು ಚಿಕಿತ್ಸಾ ಕ್ರಮಗಳಿಂದ ನನ್ನ ಬೆನ್ನೋವುಗಳಿಗೆಲ್ಲ ಸಮಸ್ಯೆಗಳನ್ನ ಸೇವೆಗಳನ್ನ ಕೊಡ್ತಾ ಇದ್ರು. ಅದರಲ್ಲಿ ಎಸ್ಪೆಷಲಿ ಇವರಿಬ್ಬರು ಒಂದು ನಗುಮುಖದ ಒಂದು ಇದರಿಂದ ಯಾರೇ ಒಬ್ಬ ವ್ಯಕ್ತಿ ಅವ್ರ ಸಂಸ್ಥೆಗೆ ಬಂದ್ರೆ ಅವರ ಒಂದು ನಗುಮುಖದಿಂದ ಅವರ ಒಂದು ಅರ್ಧ ನೋವು ಕಡಿಮೆ ಆಗುತ್ತೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಲಿಜ್ಜೋ ಅನ್ನೋರು ಹಲವಾರು ಹೊರ ರಾಜ್ಯಗಳಿಗೆಲ್ಲ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಇರ್ತಕ್ಕಂಥ ಚಿಕಿತ್ಸಾ ಕ್ರಮಗಳನ್ನ ಅಧ್ಯಯನ ಮಾಡಿ, ಪರೀಕ್ಷೆಗಳನ್ನೆಲ್ಲ ತೇರ್ಗಡೆಗೊಂಡು ಅವರು ಪರಿಣಿತಿ ಸಾಧಿಸಿ ಹಲವಾರು ಹೊಸ ಹೊಸ ನವೀನ ನೂತನ ಚಿಕಿತ್ಸಾ ಕ್ರಮಗಳಲ್ಲಿ ಪರಿಣಿತಿ ಹೊಂದಿರ್ತಾರೆ, ಸಾಧನೆ ಮಾಡಿರ್ತಾರೆ. ಅವರ ಒಂದು ಚಿಕಿತ್ಸಾ ಕ್ರಮದಲ್ಲಿ ನಮ್ಮ ನೋವು ನಿವಾರಕ ಶಕ್ತಿ ತುಂಬಾ ಅಧಿಕವಾಗಿರ್ತದೆ. ಅವರು ಯಾವಾಗಲೂ ಶಾಂತ ಮನೋಭಾವದಿಂದ, ನಗುಮುಖದಿಂದ ಸೇವೆ ನೀಡ್ತಾ ಇರೋದ್ರಿಂದ ಆ ಒಂದು ಅವರ ಕೈನಲ್ಲಿ ಒಂದು ಜಾದು ಇದೆ, ಒಂದು ಮಾಂತ್ರಿಕತೆ ಇದೆ. ನಮ್ಮ ನೋವುಗಳನ್ನೆಲ್ಲ ನಿವಾರಿಸುವಂತ ಶಕ್ತಿ ಅವರಲ್ಲಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಒಂದು ಸಂಸ್ಥೆ ನಾವು ಇದಕ್ಕೆ ಹಲವಾರು ವ್ಯಕ್ತಿಗಳು ಭೇಟಿ ಕೊಟ್ಟಿರ್ತಾರೆ, ಹಲವಾರು ಗಣ್ಯ ವ್ಯಕ್ತಿಗಳೆಲ್ಲ ಭೇಟಿ ಕೊಟ್ಟು ಸೇವೆಯನ್ನು ಪಡ್ತಾ ಇರ್ತಾರೆ. ಇವರ ಒಂದು ಇನ್ನೂ ಒಂದು ಹೆಚ್ಚಿನ ಪ್ರಾವೀಣ್ಯತೆ ಏನು ಅಂತಂದ್ರೆ, ಅಡಿಯಿಂದ ಮುಡಿಯುವರ್ತಕ್ಕಂಥ ಯಾವುದೇ ದೈಹಿಕ ಸಮಸ್ಯೆ ಇರ್ಬೋದು, ಮಾನಸಿಕ ಸಮಸ್ಯೆ ಇರ್ಬೋದು, ಈ ಒಂದು ಸಂಸ್ಥೆಯಲ್ಲಿ ಯಾವುದೇ ಒಂದು ಸೇವೆಯನ್ನ ಪಡ್ಕೊಂಡ್ರೆ, ಚಿಕಿತ್ಸೆಯನ್ನ ಪಡ್ಕೊಂಡ್ರೆ ಆ ಒಂದು ನೋವು ನಿವಾರಣೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಇಂಥ ಸಂಸ್ಥೆಯನ್ನ ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೋಬೇಕು, ಬಳಸ್ಕೋಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಸುಮಾರು ನನ್ನ ಸ್ನೇಹಿತರು ಎಲ್ಲರಿಗೂ ನಾನು ಈ ಸಂಸ್ಥೆಗೆ ಭೇಟಿ ಕೊಡೋದಕ್ಕೆ ಶಿಫಾರಸು ಮಾಡಿದ್ದೀನಿ. ಹಲವಾರು ಜನಗಳು ಬಂದು ಈ ಒಂದು ಸಂಸ್ಥೆಯ ಸೇವೆಯನ್ನ ಪಡ್ಕೊಂಡಿರ್ತಾರೆ. ಹಾಗಾಗಿ ನಾನು ಇವರಿಬ್ಬರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಮೊದಲನೇದಾಗಿ ಲಿಜ್ಜೋ ಮತ್ತೆ ಪ್ರೇಮಲತಾ ಅವರಿಗೆ. ಹಾಗಾಗಿ ಈ ಸಂಸ್ಥೆಗೆ ಪ್ರತಿಯೊಬ್ಬರು ಈ ಒಂದು ಸೇವೆಯನ್ನು ಸದುಪಯೋಗ ಪಡಿಸ್ಕೋಬೇಕು, ಈ ಸೇವೆ ಎಲ್ಲರಿಗೂ ದೊರಕಬೇಕು. ಮತ್ತೆ ಈ ಒಂದು ಸಂಸ್ಥೆಯಲ್ಲಿ ಹೆಚ್ಚಿನ ಒಂದು ಇದಿಲ್ಲ, ಯಾವುದೋ ಒಂದು ಪಬ್ಲಿಸಿಟಿ ಇಲ್ಲ. ಈ ಒಂದು ಮುಖಾಂತರ ಎಲ್ಲರೂ ಬಂದ್ರೆ ಅವರ ಒಂದು ಎಷ್ಟೋ ಜನಗಳಿಗೆ ಅವರ ಒಂದು ಸಮಸ್ಯೆ, ಎಷ್ಟೋ ವರ್ಷಗಳಿಂದ ಬರ್ತಕ್ಕಂಥ ಸಮಸ್ಯೆಗಳಿಗೆ ಶೀಘ್ರವಾದ ಪರಿಹಾರ ಸಿಗುತ್ತೆ ಅನ್ನೋದು ಎರಡು ಮಾತಿಲ್ಲ. ಹಾಗಾಗಿ ನಾನು ನಗರದ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಒಂದು ಆಯುಷ್ ಆರೋಗ್ಯಧಾಮ ಬಂದ್ರೆ ನಿಮಗೆ ದುಡ್ಡಿಗಿಂತ ಹೆಚ್ಚಾಗಿ ನಿಮ್ಮ ಒಂದು ನೋವನ್ನ ಪರಿಹರಿಸುವಂತ ಒಂದು ಸಾಮರ್ಥ್ಯ, ಶಕ್ತಿ ಇರ್ತಕ್ಕಂಥ ಈ ಸಂಸ್ಥೆಯ ಸೇವೆಯನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡ್ರೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ದಯವಿಟ್ಟು ಎಲ್ಲರೂ ಈ ಸಂಸ್ಥೆಯನ್ನ, ಸೇವೆಯನ್ನ ಉಪಯೋಗಿಸ್ಕೊಳ್ಳಿ ಅನ್ನೋದು ನಾನೆಲ್ಲ ಒಂದು ಈ ರೀತಿಯಾಗಿ ಮೂಲಕ ಎಲ್ಲರನ್ನೂ ಮನವಿ ಮಾಡ್ಕೊಳ್ತೇನೆ. ನಾನು ಎಲ್ಲರಿಗೂ ಪ್ರೇಮಲತಾ ಮತ್ತೆ ಲಿಜ್ಜೋ ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಗಳು. ಈ ಸಂಸ್ಥೆ ಇನ್ನೂ ಹೆಚ್ಚಾಗಿ ವೃದ್ಧಿಯಾಗಲಿ, ಇನ್ನೂ ಹೆಚ್ಚಿನ ಸೇವೆ ಸೌಲಭ್ಯ ಎಲ್ಲರಿಗೂ ದೊರಕಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಜೈ ಕನ್ನಡಾಂಬೆ. ನನ್ನ ಹೆಸರು SP Ramesh Kumar ಅಂತ. ನನ್ನ ನೋಡ್ತಾ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ವಂದನೆಗಳು. ನಾನು ಮೈಸೂರು ಡಿಸ್ಟಿಕ್ ಸ್ಥಳೀಕನು. ನಾನು ನನ್ನ ಪ್ರಾಬ್ಲಮ್ ಏನಂದ್ರೆ, ಹಲವು ವರ್ಷಗಳಿಂದ ನನಗೆ ಭಾರಿ ನೋವು, ಕಾಲು ನೋವು, ಸೊಂಟ ನೋವು, ಸಂಧಿವಾತ ಎಲ್ಲ ಇತ್ತು. ನಾನು ಮೈಸೂರು ಡಾಕ್ಟ್ರು, ಕ್ಲಿನಿಕ್ಕು, MRI ಎಲ್ಲ ಮಾಡಿಸ್ದೆ. ನನಗೆ ಗುಣಮುಖ ಕಾಣಲಿಲ್ಲ. ಇದೇ ತರ ಒಬ್ರು ಡಾಕ್ಟ್ರು ಪ್ರದೀಪ್ ಪ್ರಭುನವರು ಇಲ್ಲಿ ರೆಫರ್ ಮಾಡಿದ್ರು. ಗೋಕುಲಂ ಆಯುಷ್ ಆರೋಗ್ಯ ಧಾಮ, ಮೈಸೂರು ಡಿಸ್ಟಿಕ್ ತುಂಬಾ ಚೆನ್ನಾಗಿದೆ. ಬಂದು ನೀವು ಅಲ್ಲಿ ಇಲ್ಲಿ ದುಡ್ಡು ಖರ್ಚು ಮಾಡಿ ಇದು ಮಾಡುವ, ಇಲ್ಲಿ ಬಂದು ದಯವಿಟ್ಟು ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ಭೇಟಿ ಮಾಡಿ. ನಮಸ್ತೆ.
Okay, I must thank Lijo and Prema who run this massaging place, which I was introduced by Dr. Pallavi. The doctor was very good. I have done a 7-day course for a very bad leg pain I had on my left knee, behind the knee, not on the knee, behind the knee. Every time I sit and I get up, it used to be very painful. Pain is almost is gone. Pain is gone completely, but small sensation which is gradually leaving the body. I really appreciate the professionalism, knowledge and seriousness with which Lijo does the massaging. It is a really good place. I recommend for many people, particularly who sit and work a lot like me on the computer. Thank you, Lijo. This place where Lijo and Prema work and do the massage is called Ayusha Arogya Dhama, and it is in Gokulam. And you can go on Facebook or Google and find their address and fix an appointment and come. Don't think it is too expensive, because we spend a lot of money on useless things, but are not willing to spend money for our own health and to support good health professionals like Lijo and Prema. Thank you.
Hello, this is Manoj here, and I've been to your place, Ayush Ayurveda, from past I think 5-6 years from now. And see, we find a lot of Ayurvedic center in and around, but then this place seems to be a genuine person who does, who knows, and who knows what is Ayurveda. So he has a lot of knack of doing the massage. The ambience is very good. It's a healthy atmosphere, and especially I love the washroom. And I've been to many massage center where either the parlor, no, massage area is nice, the washroom is very bad. So I love the ambience, and I would suggest everybody to please, you want a good Ayurvedic massage, go to Ayush Ayurveda at Gokulam.
Ayush Arogya Dhama.
Thank you.